Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಮಹರ್ಷಿ ವಾಲ್ಮೀಕಿಯವರು ಎರಡು ಸಾವಿರಕ್ಕಿಂತ ಹೆಚ್ಚು ಶ್ಲೋಕ ರಚಿಸುವ ಮೂಲಕ ಸಂಸ್ಕೃತ ಸಾಹಿತ್ಯದ ಮೊದಲ ಕವಿಯಾಗಿದ್ದರು. ಹೀಗಾಗಿ ಅವರನ್ನು ವಿಶ್ವದ ಆದಿಕವಿ ಎಂದು ಪೂಜಿಸಲಾಗುತ್ತದೆ. ವಾಲ್ಮೀಕಿ ಸಮುದಾಯದವರು ಸರ್ಕಾರದ ಸೌಲಭ್ಯ ಪಡೆದು ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕವಾಗಿ ಏಳಿಗೆ ಹೊಂದಬೇಕು ಎಂದು ಪರಮಪೂಜ್ಯ ಶ್ರೀ ಸಿದ್ಧ ಬಸವ ದೇವರು ಶ್ರೀ ಜಗದ್ಗುರು ಶೂನ್ಯ ಸಂಪಾದನ ಪೀಠ ಹುಣಸಿಕೊಳಮಠ ಯಮಕನಮರಡಿ ಪೂಜ್ಯರು ತಮ್ಮ ಆಶೀರ್ವಚನದಲ್ಲಿ ಹೇಳಿದರು. ಈ ವಾಲ್ಮೀಕಿ ಜಯಂತಿಯ ನಿಮಿತ್ತವಾಗಿ ಸೊಲ್ಲಾಪುರ ಗ್ರಾಮದಲ್ಲಿ ಪ್ರಪ್ರಥಮವಾಗಿ ಶ್ರೀ ಮಹರ್ಷಿ ವಾಲ್ಮೀಕಿ ಯುವಕ ಮಂಡಳ ಸೊಲ್ಲಾಪುರ್ ವತಿಯಿಂದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಒಂದು
ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಯುವ ಧುರೀಣರು, ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ರಾಹುಲ್ ಸತೀಶ್ ಜಾರಕಿಹೊಳಿ ಇವರು ಆಗಮಿಸಿದ್ದರು.
ಶ್ರೀ ಜಗದ್ಗುರು ಶೂನ್ಯ ಸಂಪಾದನ ವಾಲ್ಮೀಕಿ ಮಹರ್ಷಿಯವರ ಭಾವಚಿತ್ರ ಮೂರ್ತಿಗೆ ಪುಷ್ಪ
ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಂತೋಷ್ ಮುಣಸಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಶಶಿರಾಜ್ ಪಾಟೀಲ್, ಖ್ಯಾತ ನ್ಯಾಯವಾದಿಗಳಾದ ವಿಕ್ರಮ್ ಕರ್ಣಿಂಗ್, ಅದೇ ರೀತಿ ಪ್ರಕಾಶ್ ಪಾಟೀಲ್, ಬಸವರಾಜ್ ಕೋಳಿ ಮತ್ತು ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದರು.
ಜಗದ್ಗುರು ಶೂನ್ಯ ಸಂಪಾದನಾ ಪೀಠ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಮೂರ್ತಿಗೆ ಪುಷ್ಪ ಅರ್ಪಣೆ ಮಾಡುವ ಮುಖಾಂತರ ಕಾರಣ ಸಮಸ್ತ ನಾಗರಿಕರ ಶಿರಸ್ಸುಗಳನ್ನ ಬಾಗಿಸಿ ಅವರನ್ನ ಚರಣಾರವಿಂದಗಳಿಗೆ
ವೇದಿಕೆ ಮೇಲೆ ಸೊಲ್ಲಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ವಂದನಾ ವಿಜಯ್ ನಾಯ್ಕ್ ಇವರು ಅಧ್ಯಕ್ಷತೆ ವಹಿಸಿದ್ದರು.
ನಮಿಸ್ ತಾವುಗಳು ತಮ್ಮ ಗೌರವವನ್ನ ಶ್ರೀಗಳ ಜೊತೆ ಅರ್ಪಿಸುವಂತಹ ಶ್ರೇಷ್ಠವಾದ ಕಾರ್ಯಕ್ರಮ ಭಾಗವಹಿಸಿದ್ದೀರಿ.
ಸಂಗ್ರಾಮ್ ಪಾಟೀಲ್, ಪೃಥ್ವಿರಾಜ್ ಪಾಟೀಲ್, ಅಜಿತ್ ಧನ್ಗರ್ ಹಾಗೂ ಪ್ರಕಾಶ್ ಪಾಟೀಲ್ ಮತ್ತು ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಸೀನರಾಗಿದ್ದರು.
ಹಾಗೂ ಈ ಗ್ರಾಮದ ಪ್ರಥಮ ಪ್ರಜೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸಹೋದರಿ ಶ್ರೀಮತಿ ವಂದನಾ ನಾಯಕ್ ಇವರು ಆಗಮಿಸ್ತಾ ಇದ್ದಾರೆ.
ಶ್ರೀ ಮಹೇಶ್ ತಳವಾರ್ ಹೆಬ್ಬಾಳ್ ಇವರು ಮೊದಲು ಸ್ವಾಗತಿಸಿ ನಿರೂಪಿಸಿದರು. ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಹಾಗೂ ಶ್ರೀ ಮಹರ್ಷಿ ವಾಲ್ಮೀಕಿ ಯುವಕ ಮಂಡಳದ ನಾಮಫಲಕವನ್ನು ಉದ್ಘಾಟನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನೀಡಲಾಯಿತು.
ದಯವಿಟ್ಟು ಸೊಲ್ಲಾಪುರ ಗ್ರಾಮದ ನಾಗರಿಕರೇ, ತಾಯಿಯಂದಿರ ಪರವಾಗಿ.
ದೀಪ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮದ ಪ್ರಾರಂಭ ಮಾಡಿ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯರಿಗೆ ಹಾಗೂ ಅತಿಥಿಗಳಾಗಿ ಆಗಮಿಸಿದಂಥ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ರಾಹುಲ್ ಸತೀಶ್ ಜಾರಕಿಹೊಳಿ ಅವರಿಗೆ ಸನ್ಮ ಸನ್ಮಾನಿಸಿ ಸತ್ಕರಿಸಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಯುವಕ ಮಂಡಳದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಶ್ರೀ ಮಹರ್ಷಿ ವಾಲ್ಮೀಕಿ ಸಮಾಜದ ಎಲ್ಲ ಬಾಂಧವ ಬಾಂಧವರು ಮತ್ತು ಬಳಗದವರು ಹಾಗೂ ಎಲ್ಲ ಸಮಾಜದ ಮುಖಂಡರು, ಕಾರ್ಯಕರ್ತರು, ಸೊಲ್ಲಾಪುರ ಗ್ರಾಮಸ್ಥರು ಈ ಒಂದು ಜಯಂತಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ನಂತರ ಎಲ್ಲರಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. TEJ PRABHU NEWS, Solapur.
ಆತನ ಮಹಾ ಬೆಳಗಿನಲ್ಲಿ ಬೆಳಗಿದ ಎಲ್ಲ ಶಿವಶರಣರನ್ನು ಸ್ಮರಣೆ ಮಾಡಿಕೊಂಡು, ನಾಯಕ ಅರ್ಥಾರ್ಥ ಬೇಡ ಸಮಾಜದಲ್ಲಿ ಹುಟ್ಟಿ ಬೆಳೆದಂತಹ ವಾಲ್ಮೀಕಿ ಶಿವ ಮಹರ್ಷಿಗಳನ್ನು ಸ್ಮರಣೆ ಮಾಡಿ, ಬೇಡರ ಕನ್ನಪ್ಪನನ್ನ, ಕೊಲ್ಲೂರಿನ ಕೊಡಗೂಸನ್ನ, ಸಿಂಧೂರ ಲಕ್ಷ್ಮಣನನ್ನ, ಹಾಗೆ ಹಲಗಲಿಯ ಬೇಡರನ್ನ ಎಲ್ಲರನ್ನೂ ಕೂಡ ಸ್ಮರಣೆಯನ್ನ ಮಾಡ್ತಾ ವಾಲ್ಮೀಕಿ ಜಿ ಇದನ್ನ ತೆಗೆದುಬಿಟ್ರೆ ನಿಮಗೆ ಅರ್ಥ ಆಗ್ತಾ ಇಲ್ಲ ಇವತ್ತಿಗೂ. ಹಾಗಾಗಿ ಇವರೆಲ್ಲರೂ ವಾಲ್ಮೀಕಿ ಆಗಿರ್ಬಹುದು, ಬುದ್ಧ ಆಗಿರಬಹುದು, ಬಸವಣ್ಣ ಆಗಿರಬಹುದು, ಕನಕದಾಸರಾಗಿರ್ಬಹುದು, ಇವರೆಲ್ಲರೂ ನಿಮ್ಗೆ ಅರ್ಥ, ಶಾಹು ಮಹಾರಾಜರಾಗಿರ್ಬಹುದು, ಇವರೆಲ್ಲ ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ಮೊದಲು ಸಂವಿಧಾನ ಅರ್ಥ ಮಾಡ್ಕೋಬೇಕು. ಈಗ ಒಂದಿಷ್ಟು ಮಂದಿ ಹೇಳ್ದಾರ, ಆ ಮಹರ್ಷಿಯ ಮಗ ಇದ್ದ ವಾಲ್ಮೀಕಿ, ವಾಲ್ ಅಂತಂದ್ರೆ ಹುತ್ತ, ಮಿಕ್ಕಿ ಅಂತಂದ್ರೆ ಹುಟ್ಟಿದವನು ಅಂದಂಗೆ, ಹುತ್ತದೊಳಗೆ ಹುಟ್ಟಿದವನು ವಾಲ್ಮೀಕಿ ಅಂತ ತಿಳ್ಕೊಂಡು ಹೇಳಿದ್ರು. ಹಾಗಾಗಿ ವಾಲ್ಮೀಕಿ ಅಂತಂದ್ರೆ ಒಂದು ಬುಡಕಟ್ಟಿನ ಸಮಾಜದಲ್ಲಿ ಹುಟ್ಟಿದಂತಹ ಒಬ್ಬ ಕಾಡು ಜನಾಂಗದ ವ್ಯಕ್ತಿ. ವಾಲ್ಮೀಕಿ ಮಹರ್ಷಿಯ ಬದುಕು, ವಾಲ್ಮೀಕಿ ಮಹರ್ಷಿಯ ಬರವಣಿಗೆಗಳು ಇವೆಲ್ಲವೂ ಕೂಡ ಶಾಶ್ವತವಾಗಿ ಭೂಮಿ ಮೇಲೆ ಉಳಿಬೇಕಾದ್ರೆ ನೀವೆಲ್ಲರೂ ಕೂಡ ಆ ಪ್ರತಿಗಳನ್ನ ಮತ್ತೆ ಮುಟ್ಟಿಸುವಂತಹ ವ್ಯವಸ್ಥೆಗಳನ್ನು ಮಾಡ್ಕೋಬೇಕು. ನಳಂದ ವಿಶ್ವವಿದ್ಯಾಲಯದಲ್ಲಿ ವಾಲ್ಮೀಕಿ ಮಹರ್ಷಿ ಬರೆದಂತಹ ಇಡೀ ಶುದ್ಧ ರಾಮಾಯಣ ಸುಟ್ಟು ಹೋಗ್ತದೆ.
ಒಳಗಡೆ ಒಂದೊಂದು ಈಗ ಏನ್ ನೀವು ಸಪ್ತ ಋಷಿಗಳಂತಿರಲ್ಲ, ಅವ್ರ ಸಪ್ತ ಋಷಿಗಳೆಲ್ಲರೂ ಕೂಡ ದಲಿತ ಸಮಾಜದವರೇ, ಭೋಗಿತಿಯ ಮಕ್ಕಳೇ. ಹಾಗಾಗಿ ಅವನು ಉಳಿಸ್ಕೊಂಡು, ಅವನು ಬೆಳೆಸ್ಕೊಂಡು, ಅವನು ಕಾಣುವಂತಹ ವ್ಯವಸ್ಥೆ ಕಡೆಗೆ ತಾವೆಲ್ಲರೂ ಹೋಗ್ರಿ. ಊರಾಗಿನ ಎಲ್ಲ ಸಮಾಜದವರು ಕೂಡ ಬ- ಬಸವಣ್ಣ ಅಂತಂದ್ರೆ ಬರೀ ಲಿಂಗಾಯತರ ಸ್ವತ್ತು ಅನ್ಕೋಬಾರ್ದು, ಬಸವಣ್ಣ ಲಿಂಗಾಯತರ ಸ್ವತ್ತು ಅನ್ಕೋಬಾರ್ದು, ವಾಲ್ಮೀಕಿ ಬೇಡ್ರ ಸ್ವತ್ತು ಅನ್ಕೋಬಾರ್ದು, ಕನಕದಾಸ ಕುರುಬರ ಸ್ವತ್ತು ಅನ್ಕೋಬಾರ್ದು. ಇವರೆಲ್ಲರೂ ಸರ್ವ ಜನಾಂಗದ ಶಾಂತಿಯ ಸ್ವತ್ತು ಅನ್ನೋದನ್ನು ನಾವು ಇಟ್ಕೊಂಡು ಅವರನ್ನು ಆರಾಧಿಸುವಂತಹ, ಅವರನ್ನು ಗೌರವಿಸುವಂತಹ ವ್ಯವಸ್ಥೆ ಕಡೆಗೆ ತಾವೆಲ್ಲರೂ ಹೋಗ್ಬೇಕನ್ನುವಂತಹ ಮಾತನ್ನು ಹೇಳ್ತಾ, ಅಲ್ಲಿ ರಾಜಕಾರಣಗಳು ಬರ್ತಾವೆ, ರಾಜಕಾರಣಗಳು ಹೋಗ್ತವೆ, ಇಲೆಕ್ಷನ್ಗಳು ಬರ್ತಾವೆ, ಇಲೆಕ್ಷನ್ಗೆ ಹೋಗ್ತವೆ. ನಮ್ಮ ಕಡೆ ಒಂದು ಮಾತೈತಿ, ಊರಿಗೆ ಸೊಕ್ಕ ಬತ್ತಂದ್ರೆ ದ್ಯಾಮೋನ್ ಜಾತ್ರೆ ಮಾಡ್ಬೇಕಂತ, ಮನುಷ್ಯಾಗ ಸೊಕ್ಕ ಬತ್ತಂದ್ರೆ ಇಲೆಕ್ಷನ್ ನಿಲ್ಲಿಸ್ಬೇಕಂತ. ಯಾಕಂತಂದ್ರೆ.
ಬಂದಾಗ ಮಹಾಸ್ವಾಮೀಜಿ ಅವ್ರು ಎಲ್ಲ ಹೇಳಿದಾರ, ನಿಮ್ ಗ್ರಾಮ ಪಂಚಾಯತ್ ಇಟ್ಕೊಂಡು ಎಲ್ಲಾನು ಹೇಳಿದಾರ, ನಿಮ್ಗೆ ಎಲ್ಲಾರು ಅರ್ಥದ ಅರ್ಥ ಆಗಿರ್ಬೇಕು, ಯಾವ ಟೈಪ್ ನಡೀತೈತಿ, ಹೆಂಗ್ ಆಗ್ತೈತಿ ಎಲ್ಲ ಹೇಳಿದಾರ. ಆದ್ರೆ ವಾಲ್ಮೀಕಿ ಋಷಿ ಅವ್ರ ಏನಿದ್ರು ಅವ್ರ ರಾಮಾಯಣ ಬರ್ದವ್ರ ಅಂತವ್ರು ಬಂದ ಮಹಾನ್ ವ್ಯಕ್ತಿಗಳದ ನಾವು ಜಯಂತಿ ಆಚರಣೆ ಮಾಡ್ರೆ ಈ ಮುಂದಿನ ಪೀಳಿಗೆ ನಮಗ್ ಗೊತ್ತೈತೆ. ಅವ್ರು ಯಾರು ಈಗ ಈಗ ನಿಸ್ತಾ ಮೊಬೈಲ ಟಿವಿ ಬಿಟ್ರೆ ಏನೂ ಗೊತ್ತಿಲ್ಲ ಅವ್ರಿಗೆ. ರಾಮಾಯಣ ಏನಿತ್ತು, ಮಹಾಭಾರತ ಏನಿತ್ತು, ಇದೆಲ್ಲ ಇಂಥ ಇವ್ರ ಜಯಂತಿಗಳ ನಿಮಿತ್ತವಾಗಿ ನಾವು ಇಂಥ ಕಾರ್ಯಕ್ರಮ ಮಾಡ್ರೆ ಅವ್ರಿಗೆ ಗೊತ್ತಾಗ್ತೈತಿ. ಅದ್ರಾಗ ಏನ್ ಮಾಡ್ಬೇಕಪ್ಪ, ನಾವು ಹೆಂಗ್ ನಡಿಬೇಕು ಅನ್ನುವಂಥದ್ದು ಅವರಲ್ಲಿ ಒಂದು ಭಾವನೆ ಉತ್ಪನ್ನ ಆಗ್ತೈತಿ. ಇವತ್ತು ಹೆಂಗ್ ಬಹಳ ಸ್ವಾಮಿಗಳು ಅಷ್ಟು ಬಹಳ ಅಷ್ಟು ವ್ಯವಸ್ಥಿತವಾಗಿ ಹೇಳಿದಾರ, ಅದ್ರದ್ದು ಅರ್ಥ ಮಾಡ್ಕೊಂಡು ಆ ಟೈಪ್ ನಾವು ಓಡಬೇಕಾಗ್ತೈತಿ. ಇವತ್ತು ಎಲೆಕ್ಷನ್ ಇರ್ತಾವ, ನಾ ಎಲೆಕ್ಷನ್ ಸಲುವಾಗಿ ಮುದ್ದ ಮೇಳದಾನೆ ಆತ ಚುನಾವಣೆ ಆಗ್ತಾವ ಹೋಗ್ ಹೋಗ್ತಾವ. ಆದ್ರ ನಮ್ಮ ನಿಮ್ಮ ಸಂಬಂಧ ಊರಾಗ ಏನ್ ಇರ್ತಾವಲ್ಲ ಇವು ಬಹಳ ಮಹತ್ವದ ಇರ್ತಾವ. ಇವು ಸಂಬಂಧ ಏನ್ ಇರ್ತಾವ ಇವು ಕಾಕೊಂಡು ಹೋಗೋದು ಬಹಳ ಮಹತ್ವ ಇರ್ತೈತಿ. ಅದಕ್ಕೆ ದಯವಿಟ್ಟು ನೀವು ಯಾನ ಮೊನ್ನೆ ಆಗಿ ಚುನಾವಣೆ ಹತ್ರ ಸಲುವಾಗಿ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಇನ್ನ ಈಗ ಅರವತ್ತ್ ಮೂರ್ ಐತಿ, ಇನ್ನ ಎಪ್ಪತ್ತೈದು ಎಂಬತ್ ತಕನ ಐತಿ, ಇದು ಹುಲಿ ಓಡತೈತಿ. ನೀವೇನು ವಿಚಾರ ಮಾಡಕ್ ಹೋಗ್ಬೇಡ. ಒಟ್ಟು ನಿಮ್ಮ ಊರವ್ರದ್ದು ಎಲ್ಲಾರ್ದು ಆಶೀರ್ವಾದ ಬೇಕು. ನಮ್ಮ ಈ ತರದ ಇನ್ನ ಈಗ ಅರವತ್ತ್ ಮೂರ್ ಐತಿ, ಇನ್ನ ಎಪ್ಪತ್ತೈದು ಎಂಬತ್ ತಕನ ಐತಿ, ಇದು ಹುಲಿ ಓಡತೈತಿ. ನೀವೇನು ವಿಚಾರ ಮಾಡಕ್ ಹೋಗ್ಬೇಡ. ಒಟ್ಟು ನಿಮ್ಮ ಊರವ್ರದ್ದು ಎಲ್ಲಾರ್ದು ಆಶೀರ್ವಾದ ಬೇಕು. ನಮ್ಮ ಈ ತರದ ಸಲುವಾಗಿ ಇವತ್ತು ನೋಡ್ನ ನಾವೇನ್ ಬಹಳ ವರ್ಷದಿಂದ ಅವ್ರ ಕೂಡ ಇದ್ದೇವೆ, ಹಿಂಗಿಲ್ಲ.
ಮೂರು ತಿಂಗಳದ ವ್ಯಕ್ತಿ, ಆ ವ್ಯಕ್ತಿ ಹೆಂಗೈತಿ ಅದನ್ನ ಬಹಳ ಅನುಭವಿಸಿದಾನ. ಇಟ್ಟ ಕೆಲ್ಸಕ್ಕೆ ಸಲುವಾಗಿ ಆದ್ರ ಯಾವುದೋ ಒಂದ್ ಕೆಲ್ಸ ತಗೊಂಡು ಹೋದ್ರ ಅವ್ರ ಕಡೆ ಬಾಯಾಗ ಯಾವತ್ತೂ ಇಲ್ಲ ಅಂದಿಲ್ಲ ಅವ್ರು. ಈಗಾಗಲೇ ನಾವ ಈಗ ಊರಾಗ ಒಂದ್ ಮೂರ್ನಾಲ್ಕು ಕೆಲ್ಸ ಹಾಕಿದ್ವಿ. ಮೊನ್ನೆ ಬಂದಾಗ ಅವ್ರ ಇವ್ರು ಊರವ್ರ ಮೂರ್ನಾಲ್ಕು ಕೆಲ್ಸ ಹೇಳಿದಾರ, ಅದನ್ನು ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ. ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿದ ಒಂದ್ ಕೆಲ್ಸ ಐತಿ, ಅದನ್ನು ಮಾಡ್ಕೊಡ್ತೀವಿ ಅಂತ ಹೇಳಿದಾರು. ಅದಕ್ಕಿಂತ ಇದು ವ್ಯಾಸಪೀಠ ರಾಜಕೀಯದ ಅಲ್ಲ, ಆದ್ರೆ ನಿಮ್ ಮುದ್ದ ಮೇಳದನ್. ಈಗ ಈ ಜಯಂತಿ ಆದ ಬಳಿಕ ನೀವು ಹಿಂಗ ಕೊಂಡು ಪ್ರತಿ ಒಂದ್ ಜಯಂತಿ ಇರ್ತೈತಿ ನಮ್ಮ. ಈ ನಾಳೆ ನವೆಂಬರ್ ಒಂದ್ ಇರ್ತೈತಿ, ಕರ್ನಾಟಕ ರಾಜ್ಯೋತ್ಸವ ಇರ್ತೈತಿ. ಆಗ ನಾವೆಲ್ಲರೂ ಕೂಡಿ ಮಾಡ್ಬೋದಾ?
ನಾವು ಕರಿತೇವೆ ಅಂದ್ರೆ ಇವತ್ತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೂ ಕೂಡ ಬಹಳಷ್ಟು ಸಂತೋಷವಾಯಿತು. ತಮ್ಮ ಈ ಉತ್ಸಾಹ ಮತ್ತು ಆದಿಕವಿ ಮಹರ್ಷಿ ವಾಲ್ಮೀಕಿ ಅವ್ರ ಮೇಲೆ ಇಟ್ಟಂತ ಒಂದು ಪ್ರೀತಿ ಮತ್ತು ಅವ್ರ ಮೇಲೆ ಇಟ್ಟಂತ ಒಂದು ಭಕ್ತಿ ಇದೇ ರೀತಿ ತಮ್ಮ ಎಲ್ಲರ ಮಧ್ಯೆ ಇರಲಿ. ಅದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ನಾನು ಈ ಸಂದರ್ಭ ತಮ್ಮೆಲ್ಲರಿಗೂ ಕೋರ್ಲಿಕ್ಕೆ ಬಯಸುತ್ತೇನೆ. ಮೊನ್ನೆ ನಿನ್ನೆ ಬಹಳಷ್ಟು ಅದ್ದೂರಿಯಾಗಿ ಇಡೀ ತಾಲೂಕು ಮಟ್ಟದಲ್ಲಾಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯಾದ್ಯಂತ ಎಲ್ಲ ಕಡೆ ಅದ್ದೂರಿಯಾಗಿ ಆ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿಯವರ ಒಂದು ಜಯಂತಿಯನ್ನ ಎಲ್ಲ ಕಡೆ ಆಚರಣೆಯನ್ನ ಮಾಡಿದರು. ಈ ಜಯಂತಿ ಆಚರಣೆ ಮಾಡೋ ಜೊತೆಗೆ ಅವರು ಕೊಟ್ಟಂತ ಸಂದೇಶಗಳಾಗಿರ್ಬೋದು, ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಪಾಲನೆ ಮಾಡ್ಲಿಕ್ಕೆ, ಅದನ್ನ ಅಳವಡಿಸ್ಕೊ ಅಳವಡಿಕೆ ಮಾಡ್ಲಿಕ್ಕೆ ನಾವೆಲ್ಲರೂ ಪ್ರಯತ್ನನ ಈ ಸಂದರ್ಭ ನಾವೆಲ್ಲರೂ ಮಾಡ್ಬೇಕಾಗತ್ತೆ. ಯಾವ ರೀತಿ ಅವರು ಶಾಂತತೆಯಿಂದ ಈ ಸಮಾಜದಲ್ಲಿ ಒಳ್ಳೇದನ್ನ ಬಯಸಿದ್ರು, ಯಾವ ರೀತಿ ಬದಲಾವಣೆ ನಾವು ನಮ್ಮಲ್ಲಿ ಮಾಡ್ಕೋಬೇಕು, ನಮ್ಮಲ್ಲಿ ಇರುವಂತ ಕೆಟ್ಟ ಗುಣಗಳನ್ನ ತೆಗೆದು ಒಳ್ಳೆ ಗುಣಗಳನ್ನ ಅದನ್ನ ಪಾಲನೆ ಮಾಡುವಂತ ಏನು ಸಂದೇಶ ಅವರು ಕೊಟ್ಟರು, ಅದನ್ನೆಲ್ಲರೂ ನಾವು ಈ ಸಂದರ್ಭದಲ್ಲಿ ಪಾಲನೆ ಮಾಡುವಂತ ಪ್ರಯತ್ನ ನಾವೆಲ್ಲರೂ ಮಾಡಬೇಕು. ಎಲ್ಲರೂ ಸೇರ್ಕೊಂಡು ಯುವಕರಾಗಿರ್ಲಿ, ಹಿರಿಯರಾಗಿರ್ಲಿ, ಸಮಾಜವನ್ನ ಒಳ್ಳೆ ದಿಕ್ಕಿನಲ್ಲಿ ತಗೊಂಡು ಹೋಗುವಂತ ಕೆಲಸ ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡಬೇಕು. ಸಮಾಜಕ್ಕೆ ಒಳ್ಳೆ ಹೆಸರು ತರುವಂತೆ ನಾವೆಲ್ಲರೂ ಕೆಲಸ ಕಾರ್ಯನ ಮಾಡಬೇಕು. ಸಮಾಜದಲ್ಲಿ ಉತ್ತ ಉನ್ನತ ಮಟ್ಟಕ್ಕೆ ವಾಲ್ಮೀಕಿ ಸಮಾಜವನ್ನ ಒಯ್ಯುವಂಥದ್ದು ಎಲ್ಲರೂ ಸೇರ್ಕೊಂಡು ಇವತ್ತು ಮಾಡುವಂತ ಕೆಲಸ ಎಲ್ಲರೂ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಶಿಕ್ಷಣಕ್ಕೆ ಎಲ್ಲರೂ ನಾವು ಆದ್ಯತೆಯನ್ನ, ಹೆಚ್ಚಿನ ಆದ್ಯತೆಯನ್ನ ಈ ಸಂದರ್ಭದಲ್ಲಿ ಕೊಡಬೇಕು. ಯಾಕಂದ್ರೆ ಶಿಕ್ಷಣದಿಂದ ಮಾತ್ರ ಇವತ್ತು ಒಂದು ಸಮಾಜ ಆಗಿರ್ಬೋದು, ಒಂದು ಗ್ರಾಮ ಆಗಿರ್ಬೋದು, ಕುಟುಂಬ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಇವತ್ತು ನಮ್ಮ ಸಮಾಜದಿಂದ ಒಳ್ಳೆ ಅವಕಾಶಗಳಿದ್ದಾವೆ. ಈಗಾಗಲೇ ನಾವೆಲ್ಲರೂ ಆ, ಒಗ್ಗಟ್ಟಾಗಿ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದೀರ. ಅದಕ್ಕೆ ಎಲ್ಲ ಜಯಂತಿಯನ್ನು ಕೂಡ ಇದೇ ರೀತಿ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ.
ಆಗೈತೆ ಆಗೈತೆ.
ಇಲ್ಲಿ ನೋಡ್ರಿ.
ದಿನ
ಹಾಂ, ಕರೆಕ್ಟ್ ಇದು ನೋಡ್ರಿ ಅಧ್ಯಕ್ಷ.
ನಿಮ್ದು
ಯಾರ್ದು ರೀ?
ಅಲ್ಲಿ ಅಲ್ಲೆಲ್ಲ.